ಕನ್ನಡ ಹಿಂದಿನಲ್ಲಿ ಈ ಸ್ಕೈ ಡೆಕ್ ಇಲ್ಲಿ ಬೇಡ. ಯಾಕೆ ಬೇಡ ಅಂದ್ರೆ ಇಷ್ಟೊಂದು ಹಸಿರು ತುಂಬಿದೆ ಇಲ್ಲಿ, ಈ ಹಸಿರು ನಮಗ್ ಬೇಕು, ನಮಗೆ ಸ್ಕೈ ಡೆಕ್ ಬೇಡ ಒಂದು. ಎರಡನೇದು, ಈ ಮರಗಳು ಮಾತಾಡ್ತಾ ಇದ್ದಾವೆ, ಕೇಳ್ತಿದ್ದಾವೆ ನಮ್ಮನ್ನು ಉಳಿಸ್ಕೊಳ್ಳಿ ಅಂತ. ಅವು ಉಳಿದ್ರೆ ನಾವು ಅವುಗಳನ್ನು ಉಳಿತೀವಿ ಅಲ್ವಾ, ಪ್ರಾಣವಾಯು ಕೊಡ್ತಾ ಇದೆ. ಅದರಿಂದ ನಾವು ಇದು ಕಳ್ಕೊಳ್ಳೋ ಸ್ಥಿತಿಲಿ ನಾವಿಲ್ಲ. ಇಡೀ ಬೆಂಗಳೂರಿಗರಿಗೆ ಇದು ಹಸಿರು ಬೇಕು, ಇಡೀ ಬೆಂಗಳೂರಿಗೆ ಉಸಿರು ಬೇಕು, ಇಡೀ ಬೆಂಗಳೂರಿಗೆ ನೀರಿನ ತಾಣ ಬೇಕು.
ಹಸಿರು ಬೇಕು.
ಇಲ್ಲಿ ಅಂತರ್ಜಲ ಮರುಪೂರ್ಣ ಆಗ್ತಾ ಇದೆ, ಅದು ನಾವು ಹೇಳಿದ್ದೆ, ಅದರಿಂದ ನಾನು ನಿಮ್ಗೆ ಸೇರಿಸಿ ಹೇಳ್ತಾ ಇದ್ದೀನಿ, ಅದು ಕೂಡ ನಾವು ಉಳಿಯುತ್ತೆ. ಈ ಎಲ್ಲ ಅಂಶಗಳನ್ನ ಇಟ್ಕೊಂಡು ನಾವು ಸ್ಕೈಡೆಕ್ ಬೇಡ ಅಂತಿದೀವಿ, ಅಭಿವೃದ್ಧಿಗೆ ಬೇಡ ಅಂತಿಲ್ಲ ಅಲ್ವಾ. ಅದನ್ನ ಆಗ್ಲೇ ಹೇಳಿದವರು ಎಲ್ಲರೂ ಬೇರೆ ಕಡೆ ಮಾಡಿ ಅದನ್ನ ಇಲ್ಲಿ ಬೇಡ ಅಂತಾನು ಹೇಳಿದ್ದಾರೆ. ಇದನ್ನ ಹಸಿರನ್ನ ಉಳಿಸ್ಕೊಳ್ಳೋಣ. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಹೇಳ್ಬೇಕಂದ್ರೆ, ಇತ್ತೀಚೆಗೆ ಸಂತೋಷ್ ಹೆಗಡೆ ಅವರ ಹತ್ರ ಮಾತಾಡಿದಾಗ ಹೇಳಿದ್ದು, ಜೀವ ವೈವಿಧ್ಯ ವನ ಅಂತ ಏನಾದ್ರು ಬೆಂಗಳೂರಲ್ಲಿ ಇದ್ರೆ ಬೆಂಗಳೂರು ಯೂನಿವರ್ಸಿಟಿ ಕ್ಯಾಂಪಸ್ ಮಾತ್ರ. ಕಬ್ಬನ್ ಪಾರ್ಕ್ ಅಲ್ಲಾಗ್ಲಿ ಲಾಲ್ ಬಾಗ್ ಅಲ್ಲಾಗ್ಲಿ ಮರಗಿಡಗಳಿದಾವೆ, ಬೇರೆ ಮರಗಿಡಗಳು ಇದಾವೆ, ತೋಟಗಳಿದಾವೆ. ಆದ್ರೆ ಜೈವಿಕ ವೈವಿಧ್ಯವನ ಬಯೋಡೈವರ್ಸಿಟಿ, ಅದು ಈಗ ಹೇಳಿದ್ರಲ್ಲ ಅವರು, ಬಯೋಡೈವರ್ಸಿಟಿ ಕೂಡ ಇಲ್ಲೇ ತುಂಬಿರೋದು. ಈಗ ನಿಮ್ಗೆಲ್ರಿಗೂ ಗೊತ್ತಿದೆ, ನೀವಾಗಲೇ ನೋಡಿದಿರಾ, ನೂರಾರು ವೆರೈಟೀಸ್ ಆಫ್ ಪಕ್ಷಿಗಳಿದಾವೆ, ನೂರಾರು ವೆರೈಟೀಸ್ ಆಫ್ ಬಟರ್ಫ್ಲೈಸ್ ಇದಾವೆ, ಹಾವುಗಳು ವೆರೈಟೀಸ್ ಇದಾವೆ, ಮುಂಗುಸಿ ಇದೆ, ಕಾಡ್ಪಾಪ ಬಂದಿದೆ, ನೀವು ನರಿಗಳು ಬಂದಿದಾವೆ, ನವಿಲುಗಳಂತೂ ಸರ್ ಪೀಕಾಕ್ಸ್ ಇತನಾ ಹೈ ಯಹಾಂ ಪರ್, somebody has counted.
2012 में 80 to 100 था, अभी ऑलमोस्ट 600, 500 to 600.
ಈಗ ಈಗ ಈ ಎಲ್ಲ ಹೇಳಿದ್ಮೇಲೆ ನಾವು ಎರಡು ಮಾತನ್ನ ಇವ್ರು ಹೇಳಿ ಅಂತ ಕೇಳ್ಕೊತೇನೆ ಸರ್.
ಇಲ್ಲ, ನನಗೆ ಬಿಫೋರ್ that ಈಗ ನಮ್ಮ ಕಂಟಣ್ಣ ಅವರು ಈ ಸ್ಕೈ ಡಕ್ ಬಗ್ಗೆ ಏನು ಅಂತ ಸ್ವಲ್ಪ ಎರಡೇ ಎರಡು ಮಾತು ಹೇಳಿ, ಯಾಕೆಂದ್ರೆ ಅದು ತಿಳಿ.
ಅಲ್ಲ, ವಿಶ್ ಮಾಡಿ, wish ಮಾಡಿ.